Mangaluru ಇನಲ್ಲಿ ಉಗ್ರರ ಪರ ಗೋಡೆ ಬರಹ ಪ್ರಕರಣ ಏನಿದೆ, ಒಬ್ಬ ಶಂಕಿತ ವ್ಯಕ್ತಿಯನ್ನ ಕದ್ರಿ ಪೊಲೀಸರು ಈಗ ಬಂಧಿಸಿದ್ದಾರೆ. ಇದು ಮಂಗಳೂರಿನಲ್ಲಿ ಕಾಂಪೌಂಡ್ ಮೇಲೆ ಉಗ್ರ ಬರಹವನ್ನ ಬರೆಯಲಾಗಿತ್ತು. ಈಗ ಒಬ್ಬ ಶಂಕಿತ ವ್ಯಕ್ತಿಯನ್ನ ಕದ್ರಿ ಪೊಲೀಸರು ಬಂಧಿಸಿದ್ದಾರೆ. ಮೊಹಮ್ಮದ್ ನಜೀರ್ ಸದ್ಯಕ್ಕೆ ಬಂಧಿಸಲ್ಪಟ್ಟಂತ ವ್ಯಕ್ತಿ, ಆತನನ್ನ ಈಗ ಕದ್ರಿ ಪೊಲೀಸರು ಬಂಧಿಸಿದ್ದಾರೆ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯ ನಿವಾಸಿ ಮೊಹಮ್ಮದ್ ನಜೀರ್ ಈ ಉಗ್ರರ ಪರವಾಗಿ ಅಲ್ಲಿ ಗೋಡೆ ಬರಹವನ್ನ ಬರೆಯಲಾಗಿತ್ತು. ಸದ್ಯಕ್ಕೆ ಶಂಕಿತ ಅರೆಸ್ಟ್ ಆಗಿದ್ದಾನೆ. ಮೊಬೈಲ್ ಟವರ್ನ ಲೊಕೇಶನ್ ಆಧರಿಸಿ ಅಲ್ಲಿ ನಜೀರ್ನನ್ನ ಸೆರೆ ಹಿಡಿಯಲಾಗಿದೆ. ಶಂಕಿತನನ್ನ ತೀವ್ರ ವಿಚಾರಣೆ ಮಾಡ್ತಿರುವಂತಹ ಪೊಲೀಸರು ಸದ್ಯಕ್ಕೆ ಆತನ ತೀವ್ರ ವಿಚಾರಣೆ ಆಗ್ತಿದೆ. ಯಾರು ಇದನ್ನ ಬರೆದಿದ್ದು, ಯಾರು ಪ್ರೇರೇಪಣೆ ಕೊಟ್ಟರು ಇದನ್ನ ಬರೆಯೋದಕ್ಕೆ, ಇದರಿಂದ ಯಾರ ಕೈವಾಡ ಇದೆ, ಏನಿದ್ರ ಉದ್ದೇಶ, ಇಂಥ ಅನೇಕ ಪ್ರಶ್ನೆಗಳನ್ನ ಈತ ಈತನಿಗೆ ಕೇಳಲಾಗ್ತಾ ಇದೆ. ಮೊಹಮ್ಮದ್ ನಜೀರ್ನನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. Do not force us to invite Lashkar e Taiba ಉಗ್ರರನ್ನ ಇನ್ವೈಟ್ ಮಾಡುವಂತ ರೀತಿಯಾಗಿ ಪರಿಸ್ಥಿತಿಯನ್ನ ತಂದುಕೊಳ್ಬೇಡಿ ಅಂತ ಒಂದು ಎಚ್ಚರಿಕೆಯ ರೀತಿಯಾಗಿತ್ತು ಇದು, ಒಂದು ಧಮಕಿ ರೀತಿಯಾಗಿತ್ತು. ನಂತರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳೀಯ ಪೊಲೀಸರು ತನಿಖೆಯನ್ನು ಆರಂಭಿಸಿದ್ರು. ಶಂಕಿತನ ಈಗ ಬಂಧಿಸಲಾಗಿದೆ. ಮೊಹಮ್ಮದ್ ನಜೀರ್ ಆತನನ್ನ ಟವರ್ ಲೊಕೇಶನ್ ಆಧರಿಸಿ ಈಗ ಬಂಧಿಸಿರೋದು. ಇದು ಕೆಲ ದಿನಗಳ ಹಿಂದೆ ಈ ರೀತಿಯಾದಂಥ ಒಂದು ಬರಹ ಕಾಣಿಸಿತ್ತು ಎರಡು ಕಡೆ. ಒಂದು ದಿನ ಸರ್ಕ್ಯೂಟ್ ಹೌಸ್ ಬಳಿ ಗೋಡೆ ಬರಹ ಕಾಣಿಸ್ಕೊಳ್ತು. ಅದಾದ ನಂತರ ಮಂಗಳೂರಿನ ಮತ್ತೊಂದು ಭಾಗದಲ್ಲಿ ಅದೇ ರೀತಿಯಾದಂಥ ಒಂದಷ್ಟು ಬರಹ ಕಾಣಿಸ್ಕೊಳ್ಳುತ್ತೆ. ಸೊ ಇದನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ಳೇಬೇಕಾದಂಥ ವಿಚಾರ ಇವೆಲ್ಲವೂ ಕೂಡ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇದು ವ್ಯತಿರಿಕ್ತವಾದಂಥ ಪರಿಣಾಮ ಬೀರ್ಬೋದು, ಅಥವಾ ಇದೇ ರೀತಿಯಾಗಿ ಇವ್ರನ್ನ ಲೂಸ್ ಬಿಡ್ತಾ ಹೋದ್ರೆ ಮುಂದೊಂದು ದಿನ ಇವರು ಬಹಳ ದೊಡ್ಡ ವಿಧ್ವಂಸಕ ಕೃತ್ಯಗಳನ್ನ ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ಟಿವಿ ನೈನ್ ಕೂಡ ಇದನ್ನ ಅವತ್ತು ಅವತ್ತೇ ಪ್ರಶ್ನೆ ಮಾಡಿತ್ತು, ಯಾಕೆ, ಯಾರಿದು, ಅಲ್ಲಿ ಸಂಬಂಧಪಟ್ಟ ಹಾಗೆ C C T V work ಆಗಲ್ವಾ, ಯಾಕಷ್ಟು ತಡ ಆಯಿತು ಆರಂಭಿಕ ಹಂತದಲ್ಲೇ ಅಂತ. ಅದಾದ ನಂತರ ಎರಡನೇ ಬರಹ ಬಂದ ನಂತರ ನಿಜಕ್ಕೂ ಒಂದಷ್ಟು ಸೀರಿಯಸ್ ಆಗಿ ಪೊಲೀಸರು ಕೂಡ ಅದನ್ನ ಈ ತನಿಖೆಯನ್ನು ಮುಂದುವರಿಸಿದ್ರು. ಈಗ ಸದ್ಯಕ್ಕೆ ಮೊಹಮ್ಮದ್ ನಜೀರ್ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ನಿವಾಸಿ ಅಂತ ಗೊತ್ತಾಗಿದೆ. ಸೊ ಆತನನ್ನ ಟವರ್ ಲೊಕೇಶನ್ ಆಧರಿಸಿ ಆತನನ್ನ ಈಗ ಸೆರೆ ಹಿಡಿಯಲಾಗಿದೆ. ಸೊ ಇದನ್ನ ಬರೆದಂಥವ್ರು ಯಾರು, ಯಾರ ಕುಮ್ಮಕ್ಕಿದೆ, ಉದ್ದೇಶ ಏನು ಇವ್ರದ್ದು, ಈ ರೀತಿಯಾಗಿ ಬರೆಯುವಂಥ ಉದ್ದೇಶ ಏನು, ಇದೆಲ್ಲವೂ ಕೂಡ ಸತ್ಯ ಹೊರಬರಬೇಕಾಗಿದೆ.